ಒಂದು ಹಳ್ಳಿ ಹತ್ತಿರದ ಕಾಡಿನಲ್ಲಿದ್ದ ನರಿ ಎಲ್ಲರಿಗಿಂತ ಚತುರ. ಅದು ಯಾರನ್ನೂ ನಂಬುವುದಿಲ್ಲ. ಆದ್ರೆ ಎಲ್ಲರನ್ನೂ ಬುದ್ಧಿವಂತರಂತೆ ನಂಬಿಸುತ್ತಾ ತನ್ನ ಕೆಲಸ ಮಾಡಿಸಿಕೊಳ್ಳುತ್ತಾ ಹೋದಷ್ಟು ಹೊತ್ತಿಗ ಹಳ್ಳಿಯ ಜನರ ತಲೆ ಕೆಡಿಸಿ ಬಿಟ್ಟಿದ್ದ.
ಒಂದು ದಿನ ಹಳ್ಳಿಯ ಒಂದು ಅಜ್ಜಿ ಬಡಾ ಗೋಧಿ ಹಿತ್ಲು, ಅಂದರೆ ಕಡಲೆ ಹಿಟ್ಟಿನ ದೋಸೆ ತಯಾರಿಸುತ್ತಿದ್ದಳು. ಅವಳ ಮನೆಯಲ್ಲಿಂದ ಅದ್ಭುತವಾದ ವಾಸನೆ ಬಂದು ನರಿ ಮೂಗು ಎತ್ತಿ ನೋಡಿದಂಥ ಅದಕ್ಕೆ ಬಾಯಿ ನೀರಾಯಿತು. ಅದು ಯೋಚಿಸಿತು, ನಾನು ಹಿತ್ಲು ಕೇಳಿದರೆ ಈ ಅಜ್ಜಿ ಕೊಡುವೆಳ್ಳ, ಆದರೆ ಏನಾದರೂ ಬುದ್ಧಿಮತ್ತೆಯಿಂದ ಹೊಡೆದರೆ ಕಡ್ಡಾಯ ಸಿಗುತ್ತೆ. ನರಿ ಅಜ್ಜಿಯ ಮನೆ ಹತ್ತಿರ ಬಂದು ಬಾಗಿಲಿಗೆ ಕೂತು ಅಜ್ಜಿಗೆ ಹೇಳಿತು.
ಅಜ್ಜಿ, ನಿನ್ನ ಹಿತ್ಲುಗಳ ವಾಸನೆಗೆ ನಾನು ಇಂದೇನೂ ತಿನ್ನದೆ ಕೂತಿದ್ದೀನಿ. ಆದ್ರೆ ನಾನು ಭಿಕ್ಷೆಗೆ ಬಂದಿಲ್ಲ. ನಾನು ಹಾಡು ಹೇಳಿ ನಿನ್ನಿಗೆ ಸಂತೋಷ ನೀಡ್ತೀನಿ. ನೀನು ಖುಷಿಯಾಗಿ ಒಂದೇ ಒಂದು ಹಿತ್ಲು ಕಟ್ಟು ನನ್ನ ಕೆಲಸ ಮುಗಿಸ್ಬಿಡು. ಅಜ್ಜಿ ನಗುಹಾಸಿ, ಓಹೋ, ನಗು ಮಾಡುವ ನರಿ, ನೀನು ಹಾಡೋಕೆ ಬರುವೆ? ಬಾ ತಾಯಿ, ಒಂದು ಹಾಡು ಹೇಳು ಅಂತ ಮಾತಾಡಿದಳು. ನರಿ ತನ್ನ ಶ್ರೇಷ್ಠ ಕಂಠದಲ್ಲಿ ಹಾಡು ಹಾಡುತ್ತಾ.
ಅಜ್ಜಿ ಮತ್ತೆ ನಕ್ಕಳು. ಒಂದು ಹಿತ್ಲು ಸಾಕಿ ನಿನ್ಗೆ? ನೀನು ಇಷ್ಟು ಚೆನ್ನಾಗಿ ಹಾಡ್ತೀಯ, ನಿನಗೆ ಎರಡು ಕೊಡುವೆ ಎಂದು ಹೇಳಿದಳು. ಆಗ ನರಿ ಮತ್ತೆ ಹಾಡಿತು. ಅಜ್ಜಿ, ನಿನಗೆ ಬಡವನೆ ನಾನು, ಎರಡು ಕೊಟ್ಟರೂ ಇರಲಾರೆ ನಾನೊಂದು, ಮೂರು ಕೊಟ್ಟರೆ ದಾರಿ ಬಿಡ್ತೀನಿ, ಇಲ್ಲದಿದ್ರೆ ಮನೆಗೆ ಹೊಕ್ಕು ಸಿಡಿಸುತ್ತೀನಿ. ಅಜ್ಜಿ ಬಾಯಿ ತೆರೆದು ಬೆರಗಾಗಿ ನರಿಯನ್ನು ನೋಡಿದಳು. ಆದರೆ ನರಿ ತಕ್ಷಣವೇ ಎರಡು ಹಿತ್ಲು ಬಾಯಿಗೆ ಹಾಕಿಕೊಂಡು ಓಡಿದನು.